ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಪುರಸಭೆ ವ್ಯಾಪ್ತಿಯಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ಆಯೋಜಿಸಲಾಗಿತ್ತು. ಈ ವೇಳೆ ಸ್ಥಳೀಯ ಮುಖಂಡರು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ನೀವು ಮೊದಲೇ
ಸಾರ್ವಜನಿಕರಿಗೆ ವಿಕಸಿತ ಭಾರತದ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ವಿವಿಧ ಯೋಜನೆಗಳ ಫಲಾನುಭವಿಗಳಿಗೆ ಮಂಜೂರಾತಿ ಪತ್ರ ವಿತರಿಸಲಾಯಿತು.
ಬೇಕಾಗಿದೆ. ದಿನದಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಬರ್ತಾ ಇದ್ದಾರೆ.
2047 ವೇಳೆಗೆ ಭಾರತವನ್ನು ಅಭಿವೃದ್ಧಿ ಹೊಂದಿದ ಮತ್ತು ನಮ್ಮ ಪಾರಂಪರ್ಯವನ್ನು ಗೌರವಿಸುತ್ತೇವೆ.
ಮೊದಲಿಂದನೂ ಜೇನು
ದೂರದರ್ಶನದೊಂದಿಗೆ ಫಲಾನುಭವಿ ಗಣೇಶ್ ನಾಯ್ಕ, ಕೇಂದ್ರ ಸರ್ಕಾರದ PM-EGP ಯೋಜನೆಯಡಿ ಸಾಲ ದೊರೆತಿದ್ದು, ಜೇನು ಸಾಕಾಣಿಕೆ ಅಭಿವೃದ್ಧಿಗೆ ಅನುಕೂಲವಾಗಿದೆ. ಯುವಕರು ಇದರ ಸದುಪಯೋಗ ಪಡೆಯಬೇಕು ಎಂದರು.
ಕೊಂಡು ಇದೀಗ ಜೇನು ಸಾಕಾಣಿಕೆಯಲ್ಲಿ ಅಭಿವೃದ್ಧಿಯನ್ನು ಕಂಡಿದ್ದೇನೆ. ಈ ಯೋಜನೆಯಿಂದ ನನಗೆ ಒಳ್ಳೆಯ ಲಾಭ ಆಗ್ತಾ ಇದೆ. ಈಗಿನ ಯುವಕರೆಲ್ಲ ಈ ಯೋಜನೆಯಲ್ಲಿ ಬೇರೆ ಬೇರೆ ಹೊಸ ಹೊಸ ಉದ್ಯೋಗಗಳನ್ನು ಸೃಷ್ಟಿಸಿಕೊಂಡು ಅಭಿವೃದ್ಧಿ ಹೊಂದ್ಬೋದು.
ಮೂಲತಃ ನಾನು ಅಂದರೆ
ಮತ್ತೋರ್ವ ಫಲಾನುಭವಿ ವಿಘ್ನೇಶ್ ನಾಯ್ಕ, ಮುದ್ರಾ ಯೋಜನೆಯಡಿ ಕೆನರಾ ಬ್ಯಾಂಕ್ನಿಂದ ಹಣಕಾಸು ನೆರವು ಪಡೆದಿದ್ದು, ಸ್ವಂತ ಉದ್ಯಮ ನಡೆಸುತ್ತಿರುವುದಾಗಿ ತಿಳಿಸಿದರು.
ಟ್ರೈನ್ ಮಾಡಬೇಕಂತ ನಂದೊಂದು ಆಸೆ ಇತ್ತು. ಅದಕ್ಕೊಂದು ಸ್ವಲ್ಪ ಹಣ ಬೇಕಾಗಿತ್ತು, ಯಾಕಂದರೆ ಇಕ್ವಿಪ್ಮೆಂಟ್ಸ್ ಎಲ್ಲ ತಗೊಳ್ಳಿಕ್ಕೆ. ಕೆನರಾ ಬ್ಯಾಂಕ್ ಹೋಗಿ ಕೇಳಿದಾಗ ಈ ಥರ ಒಂದು ಮುದ್ರಾ ಯೋಜನೆ ಅಂತ ಈ ಥರದ ಇತ್ತು, ಇದರಲ್ಲಿ ಹಣ ತೆಗೆದು ಕೊಡ್ಬೋದು, ಮಾಡ್ಕೊಂಡು ಆಗ್ತಾ ಅಂತ. ಆಮೇಲೆ ಅದ್ರಲ್ಲಿ ನಾನು ಒಂದು 4 ಲಕ್ಷ ಅಂತ ಮುದ್ರಾ ಯೋಜನೆಯಿಂದ ತಗೊಂಡು ಈಗ ಜಿಮ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅದರಿಂದ ಈಗ ಹುಡುಗರು ತುಂಬ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಹಾಗೆ ನನ್ನ ಉದ್ಯೋಗವೂ ಒಳ್ಳೆ ರೀತಿಯಿಂದ ನಡೀತಾ ಇದೆ.